ರಾತ್ರಿಯ ವೇಳೆ ಸುರಿದ ಭಾರೀ ಮಳೆಗಾಳಿಯಿಂದಾಗಿ ಕುರುಡಿ ಗ್ರಾಮದಲ್ಲಿ ಪಪ್ಪಾಯಿ ಗಿಡಗಳು ಬಿದ್ದು ಹಾನಿಯಾಗಿವೆ. ದಾವಣಗೆರೆ ತಾಲೂಕಿನ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಯಮನಬೈತೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕುರುಡಿ ಗ್ರಾಮದಲ್ಲಿ ರಾತ್ರಿಯ ವೇಳೆ ಗಾಳಿ ಸಹಿತ ಜೋರಾಗಿ ಮಳೆ ಸುರಿದಿದೆ. 3 ಎಕರೆಯಲ್ಲಿ ಮಾಲೀಕ ರುದ್ರಪ್ಪ ಎಂಬುವರು ಪಪ್ಪಾಯಿ ಗಿಡಗಳನ್ನು ಹಾಕಿದ್ದು, ಇನ್ನೇನು ಫಲಕ್ಕೆ ಬಂದ ಪಪ್ಪಾಯಿ ಹಣ್ಣುಗಳು ಮಳೆ ಗಾಳಿಗೆ ಬಿದ್ದು ಹಾನಿಯಾಗಿವೆ. ಕೂಡಲೇ ಸ್ಥಳಕ್ಕೆ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆಎಸ್ ಬಸವಂತಪ್ಪ ಆಗಮಿಸಿ ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹಾನಿಯಾದ ಬೆಳೆಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಅಲ್ಲಿಂದ ಬಂದು ಹಂಗೆಲ್ಲ ಬಿದ್ದಾವಲ್ಲ ಅವು. ಹಣ್ಣೆಲ್ಲ ತೆಗಿಬೇಕು ಅಂದ್ರೆ ದೂರದಿಂದ ತೆಗಿಬೇಕು, ಹಣ್ಣು ತಕ್ಕೋಬೇಕು.
ಅಣ್ಣ, ನಮ್ದು 3 ಎಕರೆ ಜಳ ಜಳ.
ಇನ್ನೇನ ಮ್ಯಾಲ?
ಇಲ್ಲಿ ಎರಿಯಾಗ ಉಮೇಶ್ ಅಣ್ಣಾರ್ದು ಒಂದು 6ರಿಂದ 7 ಎಕರೆ.
ಪಪ್ಪಾಯ ಭಾಳ ಇದಾಗಿದೆ ಅಲ್ಲ?
ಎಷ್ಟು ಹೋಗ್ಬಿಟ್ಟಲ್ಲ ನಮಗೆ.
ಹೌದು ಸರ್.
ಶ್ರೀನಾಥ ಕಳಪಾಳಿಯ.
ಭಾಳ ಎಲ್ಲ ಇದು
ಇಲ್ಲ, ಹಾನಿ ಆಗ್ಬಿಟ್ಟು ಮೇಡಮ್, ಇನ್ನು ಭಾಳ ಹಾನಿ.
ಎಷ್ಟು ಬೇಜಾರಾಗುತ್ತೆ. ಇನ್ನೊಂದು ಸ್ವಲ್ಪ ಒಂದೊಂದು ಇದಾಗಿದ್ರೆ.
ನೋಡಮ್ಮ, ಇನ್ನೊಂದು ಸ್ವಲ್ಪ ದಿನ, ಒಂದು 2 ತಿಂಗಳು ಬಿಟ್ರೆ ಅವ್ರಿಗೆ ಕೈ
ಅಲ್ಲ, ನಾವು ಕೊಡೋದು ಎಲ್ಲೂ ಬರೋ ಕಣ್ಣಲ್ಲಿ ನೀರು ಬಂದಂಗೆ ಆಗ್ತಾ ಇದೆ. ಅಲ್ಲ, ನಾವು ಎಷ್ಟು ಕೊಡ್ತೀವಿ ಸರ್ ಇದಾರೆ ಸರ್ ಇದು ನಿಮಗೆ ಗೊತ್ತಾ? ಸ್ವಲ್ಪ ಪೋರ್ಟಲ್ನಾಗೆ 25 ಇದು ಆ್ಯನ್ಯುವಲ್ ಬೇರೆ ಬರುತ್ತೆ ಪಪ್ಪಾಯ. 13,500 ಎಕರೆಗೆ, 2.5 ಎಕರೆಗೆ, 2.5 ಎಕರೆಗೆ 13,500 ಸರ್ ಇದು.
2.5.
ಇಲ್ಲೇ ಐತೆ ನೋಡ್ರಿ ಸರ್ ಗೈಡ್ಲೈನ್. ಏನು ಉಪಯೋಗ ಆಗಲ್ಲ.
ಇದೇನು ಪಾಪ ಹೋದಂಗೆ ಏನೇನೋ ಬರ್ತಾವ, ಹಣ್ಣು ಮಾಡಕ್ ಬರ್ತಾವ ಹಣ್ಣಿಗೆ.
ಇನ್ನೇನ ಬರಲ್ಲ ಅದು. ಇನ್ನೇನು ಬರಲ್ಲ ಅಣ್ಣ ಅದು.
ಅಲ್ಲ, ಇವು ಬರಲ್ಲ ಸರ್ ಇವು. ಕಾಯಿ ಒಂದ್ ಸ್ವಲ್ಪ ಎಲ್ಲಾರು ಮಾರ್ಬೋದೇನ್ ನೋಡ್ರಿ.
ಮಾರಕ್ ಬರಲ್ಲ ಮತ್ತೆ ಒಳಲ್ಲ ಈಗ.
ಅಲ್ಲಲ್ಲ, ಕಾಯಿ ಬೇರೆ ಪರ್ಪಸ್ಸಿಗೆ ಅದೇ ಟೂಟಿ ಫ್ರೂಟಿ ಅಂತ ಮಾಡ್ತಾರಲ್ಲ.
ಅಮ್ಮ, ಈ ಸ್ವಲ್ಪ ಹೆಚ್ಚು ಕಮ್ಮಿ 70% ತೋಟ ಹೆಂಗಾಗೈತೆ ಎಲ್ಲ ಕಡೆಗೆ. ಎಲ್ಲ ಅದೇ ಆದಾಗ ಏನು ತಗೊಂತಾರೆ?
ಇದೆಲ್ಲ ಹೋದಂಗೆ ಏನ ಇಂಥವು ಏನಾರ ಒಂದು ಸ್ವಲ್ಪ.
ಅದೇ ಇಂಥವೇನಾರ ಸ್ವಲ್ಪ ರ್ಯಾಪ್ ಮಾಡಿ ಹಣ್ಣು ಮಾಡಿ ಮಾಡ್ಬೋದು.
ಆಮೇಲೆ ಹೊರಗಡೆಗೆ ಹೋಗ್ತದೆ ಮಾಲು, ನಾವು ರೈತರು ಮಾರೋದು ಭಾಳ ಕಷ್ಟ ಅಮ್ಮ ಇದು.
ಬಾಣ ಬಾ. ನಾವು ಏ ಬಾಯ್ ಕಾಯಿ ಕಾಯಿ ಬಾರಿ.
ಸರ್.
ಅಲ್ಲ ಸರ್, ಇದು
ಟೋಟ್ಲ್ ಎಷ್ಟು ಎಕರೆಪ್ಪ?
ಇದು 6 ಎಕರೆ ಸರ್.
2.5 ಎಕರೆನಾ? ಉದ್ಯೋಗ ಖಾತ್ರಿಯಲ್ಲಿ ತಗೊಂಡಿದ್ರಾ?
ಈ ಕಡೆ ಬ.
ಏನಿಲ್ಲಮ್ಮ, ಭಾಳ ಹೊಲ ಒಂದು ಮಾಡಿಲ್ಲ.
ಅಲ್ಲ ಅಲ್ಲಣ್ಣ, ಉದ್ಯೋಗ ಹತ್ರ ತಗೊಂಡಿದ್ರೆ ಸ್ಕೀಮ್ನಾಗ?
ಇಲ್ಲ ಇಲ್ಲ ಇಲ್ಲ,
ಇಲ್ಲ, 6.5 ಎಕರೆ ಐತೆ ಅಂತ ಕೊಡ್ಲಿಲ್ಲ ನಮಗೆ.
ಅಣ್ಣ, ಇದು ಸಣ್ಣ ಸಣ್ಣ ರೈತರಿಗೆ ಅಷ್ಟಲ್ಲ ಸೀಮಿತ.
ಇದಕ್ಕೆಲ್ಲ ಬೆಳೆ ವಿಮೆ ಕಟ್ಟಿರ?
ಇಲ್ಲ ಸರ್, ಇದಕ್ಕೆ ಇನ್ಶೂರೆನ್ಸ್ ಇಲ್ಲ ಸರ್.
ಇದಕ್ಕೆ ಇನ್ಸೂರೆನ್ಸ್ ಇಲ್ಲ ಏನು?
ಇದಕ್ಕೆ
ಏನಿಲ್ಲ. ಪಪ್ಪಾಯಿ ಬಾಳಿಗೆ ಇಲ್ಲಲ್ಲ?
ಪಪ್ಪಾಯ ಬಾಳೆಗಿಲ್ಲ ಸರ್.
ಇಲ್ಲ ಇಲ್ಲ.
ಅಡಿಕೆ, ದಾಳಿಂಬೆ, ಎಲೆ ಬಳ್ಳಿ ಅಷ್ಟೇ ನಮ್ದು ದಾವಣಗೆರೆಯಲ್ಲಿ.
ನಮ್ದು ತಿಂಗಳು 2 ತಿಂಗಳಾದ್ರೆ ಒಂದು
ಗಾಳಿ ಬೀಸಿ ರಾತ್ರಿ.
ಇನ್ನೊಂದು
ನಮ್ದು ಲಾಸ್ ಆಗ್ಬಿಡದಮ್ಮ ನಮ್ದು.
ನೋಡ್ರಿ, ಹೊಲ ಎಲ್ಲ.
ಈ ಥರ 4 ಪ್ಲಾಟ್.
ಅಲ್ಲ, ನಮಗೆಲ್ಲ.
ನೋಡಿ.